ಅರೆಸ್ಟ್ ಆಗಿ, ಅಂದರೆ ಜೈಲಿಗೆ ಹೋಗಿ ಅಲ್ಲ, ಅರೆಸ್ಟ್ ಆಗಿ ಇವತ್ತಿಗೆ ನೂರು ದಿನ ಕಂಪ್ಲೀಟ್ ಆಯಿತು. ಜೈಲಿಗೆ ಹೋಗಿ ಎಂಬತ್ತೆಂಟು ದಿನ, ಅಂದರೆ ಆರಂಭದಲ್ಲಿ ಈಗ ಪೊಲೀಸ್ ಕಸ್ಟಡಿಯಲ್ಲಿ ಇರ್ತಾರಲ್ಲ, ಆ ಲೆಕ್ಕ ಎಲ್ಲವೂ ಸೇರಿ ಹಂಡ್ರೆಡ್ ಡೇಸ್ ಆಯಿತು ಅಂತ. ಇನ್ನೊಂದು ಕಡೆ ಜಮ್ಮು ಕಾಶ್ಮೀರದಲ್ಲಿ ಚುನಾವಣೆಗೆ ಡೇಟ್ ಫೈನಲ್ ಆಗಿದೆ. ಹತ್ತು ವರ್ಷಗಳ ಬಳಿಕ ವಿಧಾನಸಭಾ ಚುನಾವಣೆ ನಡೀತಾ ಇದೆ. ಹತ್ತು ವರ್ಷದ ಬಳಿಕ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಈ ತ್ರೀ ಸೆವೆಂಟಿ ಆರ್ಟಿಕಲ್ ರದ್ದಾಯಿತು.
ಹೌದು.
ಅದಕ್ಕಿಂತ ಮೊದಲು ಅಲ್ಲಿ ರಾಷ್ಟ್ರಪತಿ ಆಡಳಿತ ಇತ್ತು. ಒಟ್ಟು ಇಪ್ಪತ್ತ ಮೂರು ಲಕ್ಷ ಮತದಾರರು ಮತ ಚಲಾಯಿಸಲಿದ್ದಾರೆ. ಹಾಗಿದ್ರೆ ಈ ಹಿಂದೆ ಆಗಿಲ್ವಾ ಅಂತಲ್ಲ, ಮತದಾನ ಈ ಹಿಂದೆ ಆಗಿತ್ತು. ಆದರೆ ಆ ತ್ರೀ ಸೆವೆಂಟಿ ಆರ್ಟಿಕಲ್ ಇತ್ತು. ಅದರ ಬಗ್ಗೆ ಬೇಕಾ ಬೇಡವಾ, ಇದರ ಬಗ್ಗೆ ಭಾಳ ಚರ್ಚೆಗಳೆಲ್ಲ ಆಯಿತು. ಮೋದಿ ಸರ್ಕಾರ ಎರಡನೇ ಅವಧಿಗೆ ಬಂದ ಆರಂಭದಲ್ಲೇ ಮಾಡಿದಂಥ ದೊಡ್ಡ ಕೆಲಸ ಏನಪ್ಪ ಅಂತಂದರೆ ಅಲ್ಲಿ ಆರ್ಟಿಕಲ್ ರದ್ದುಗೊಳಿಸಿ.
Article three seventy.
So ಹಾಗಾಗಿ ನಮಗೆ ಅವಿಭಾಜ್ಯ ಅಂಗವಾಗಿರುವಂಥ ಕಾಶ್ಮೀರ ಅದು ಕೂಡ ನಮ್ಮದು ಅನ್ನುವಂಥ ಫೀಲ್ ಬರೋದಕ್ಕೆ ಶುರುವಾಯಿತು. ಇನ್ನು ಎಲ್ಲ ಕಡೆ ಈದ್ ಮಿಲಾದ್ ಸಂದರ್ಭದಲ್ಲಿ ಪ್ಯಾಲೆಸ್ಟೀನ್ ಧ್ವಜವನ್ನು ಹಾರಿಸುವಂಥ ಒಂದು ಪ್ರಕ್ರಿಯೆ ಶುರುವಾಗಿದೆ. ಯಾಕೆ ಹಾರಿಸ್ತಾ ಇದ್ದೀರಿ ಅಂತ ಕೇಳಿದರೆ ಅವರ ಬಳಿ ಉತ್ತರ ಇಲ್ಲ. ಏನದು ಪ್ಯಾಲೆಸ್ಟೀನ್ ಅಂದರೆ ಅವ್ರಿಗೇನು ಗೊತ್ತಿಲ್ಲ. ಯಾರೋ ಒಬ್ಬ ಏನೋ ಹೇಳ್ತಾ ಇದ್ದಾನೆ, ಅವರು ಹಾರಿಸ್ತಾ ಇದ್ದಾರೆ. ಫಸ್ಟ್ ತಮ್ಮ ಬುಡ ನೋಡ್ಕೊಳ್ರು, ತಾವು ಚೆನ್ನಾಗಿದ್ದೀರ ಅದನ್ನು ನೋಡ್ಕೊಳ್ಳಿ, ಆಮೇಲೆ ಊರ ಉಸಬಾರಿ ಮಾಡುವಿರಂತೆ. ಓಕೆ, ಈ ಎಲ್ಲ ವಿಚಾರಗಳ ಬಗ್ಗೆ ಮಾತಾಡೋಣ. ಅದಕ್ಕಿಂತ ಮೊದಲು ಈ ಕ್ಷಣದ ಹೆಡ್ಲೈನ್ಸ್. ಡಿ ಬಾಸ್ ಅರೆಸ್ಟ್ ಆಗಿ ನೂರು ದಿನ, ಬಳ್ಳಾರಿ ಜೈಲಲ್ಲಿ ದಾಸನ ವನವಾಸ, ಜಗ್ಗುಗೆ ಜಾಮೀನು ಸಿಗೋದೇ ಕಗ್ಗಂಟು.
ತಾಯಿ ಬರುವಿಕೆಗಾಗಿ ಕಾಯುತ್ತಿದ್ದ ದಾಸನಿಗೆ ನಿರಾಸೆ, ಪತ್ನಿ ಮುಖ ನೋಡಿ ಸಂತಸಗೊಂಡ ಪೊರ್ಕಿ, ಮೀನಮ್ಮನಿಗೆ ಭಾವುಕ ಪತ್ರ ಬರೆದ ಕಾಟೇರ.
ಜಾತಿ ನಿಂದನೆ ಸುಳಿಯಲ್ಲಿ ಮುನಿರತ್ನ, ಇಂದು ಶಾಸಕರ ಜಾಮೀನು ಅರ್ಜಿ ವಿಚಾರಣೆ, ಮಾಜಿ ಮಂತ್ರಿಗೆ ಬೇಲಾ ಇಲ್ಲ ಜೈಲೇ ಫಿಕ್ಸಾ. ಜಮ್ಮು ಕಾಶ್ಮೀರದಲ್ಲಿ ಹತ್ತು ವರ್ಷಗಳ ಬಳಿಕ ವಿಧಾನಸಭಾ ಕದನ, ಮೊದಲ ಇಪ್ಪತ್ನಾಲ್ಕು ಕ್ಷೇತ್ರಗಳಲ್ಲಿ ಮತದಾನ, ಅರವತ್ನಾಲ್ಕು ಅಭ್ಯರ್ಥಿಗಳ ಭವಿಷ್ಯ ನಿರ್ಧಾರ. ಮೊದಲಿಗೆ ಈ ಪ್ಯಾಲೆಸ್ತೀನ್ ವಿಚಾರಕ್ಕೇನೆ ಹೋಗೋಣ. ಪ್ಯಾಲೆಸ್ತೀನ್ ಮತ್ತು ಇಸ್ರೇಲ್ ಗೊತ್ತಾಯ್ತಲ್ಲ, ಅವತ್ತಿನಿಂದ ಇವತ್ತಿನ ತನಕ ಈ ಎರಡು ರಾಷ್ಟ್ರಗಳ ನಡುವೆ ನಡೀತಾ ಇರುವಂಥ ಹೋರಾಟಗಳು, ಧಾರ್ಮಿಕ ಒಂದು ಸ್ಥಳಕ್ಕಾಗಿ ನಡೀತಾ ಇರುವಂಥ ಹೋರಾಟಗಳು, ಆಮೇಲೆ ಇಸ್ರೇಲ್ ಬೇರೆ ಬೇರೆ ಕಡೆಯಿಂದ, ಆಮೇಲೆ ಈ ಜರ್ಮನಿ ವಾರ್ ಸಂದರ್ಭದಲ್ಲಿ ಈ ಯಹೂದಿಗಳು ವಿಶೇಷವಾಗಿ ಇವರು ಇವರು ಇವರನ್ನು ಅಟ್ಟಾಡಿಸಿ ಓಡಿಸಲಾಯಿತು, ಕೊಲ್ಲಲಾಯಿತು, ಮತ್ತೊಂದು ಮಾಡಲಾಯಿತು.
ಹ್ಮ್ ಹೌದು, ಯುದ್ಧ. ಹೌದು, ಯಹೂದಿ.
ಅವರು ಎಲ್ಲ ಕಡೆ ಓಡೋಗ್ಬಿಟ್ರು, ಎಲ್ಲ ಕಡೆ ಅವರಿಗೆ ಅವರನ್ನು ಹೊಡೆದು ಬಡಿ ಬಡಿಯಲಾಯಿತು.
ಹ್ಮ್ ಹೌದು.
ಭಾರತದಲ್ಲಿ ಮಾತ್ರ ಅವರು ಸೇಫ್ ಆಗಿದ್ದರು.
ಹ್ಮ್
ಈಗ ಇಸ್ರೇಲ್ನಲ್ಲಿ ಅವರು ಎಲ್ಲ ಬಂದು ಒಂದು ಕೊಡ್ತಾ ಇದ್ದಾರೆ. ಭಾರತದ ಜೊತೆ ಕೂಡ ಒಳ್ಳೆ ಸಂಬಂಧ ಆರಂಭದಲ್ಲಿ, ಅಂದರೆ ಭಾರತ. ನಮಸ್ಕಾರ, ಕರ್ನಾಟಕ ಪ್ರೈಮ್ ಟೈಮ್ಗೆ ಸ್ವಾಗತ. ನಾನು ಜಯಪ್ರಕಾಶ್ ಶೆಟ್ಟಿ.
ಇಡೀ ಕರುನಾಡು ಇವತ್ತು ರೆಬೆಲ್ ಆಗಿ ನಿಂತಿದೆ. ಈ ಹಗರಣಗಳನ್ನು ಸದನದಲ್ಲಿ ಪ್ರಸ್ತಾಪ ಮಾಡಲು ಕೂಡ ಕಾಂಗ್ರೆಸ್ ಹಿಂದೇಟು ಹಾಕಿದ್ಯೇಕೆ? ನಿಮ್ಗೆ ಸಂಬಳ ಅದಕ್ಕೆ, ನಿಮಗೆ ವಾಹನ ಅದಕ್ಕೆ, ನಿಮಗೆ ವೆಪನ್ ಅದಕ್ಕೆ, ನೀವು ಅದನ್ನು ಸೆರೆ ಹಿಡಿಬೇಕಾಗಿತ್ತು. ನೀವು ವಿದ್ಯುತ್ ಬರ ಇದೆ ಅಂತ ಹೇಳ್ತಾ ಇದ್ದೀರಿ, ಎಲ್ಲಿ ಬರ ಇದೆ ನೀವು ಹೇಳಬೇಕು. ಪಾಕಿಸ್ತಾನ್ ಆಕ್ಯುಪೈಡ್ ಕಾಶ್ಮೀರ್ ಅದು ಎಂದೆಂದಿಗೂ ನಮ್ಮದು. ನಲವತ್ತು ಮೆಷಿನ್ಗಳು ತಂದಿತ್ತು ನೋಟ್ ಎಣಿಸುವುದಕ್ಕೆ, ಅದೇ ಹಾಳಾಯಿತು. ಮಥುರಾದ ಗಲಾಟೆ ಇದೆಯಲ್ಲ, ಅದು ಸ್ಥಳೀಯವಾಗಿ ಕೂತು ಪರಿಹರಿಸಬಹುದಾದಂಥ ಕಾನೂನಿದೆ. ಗ್ಯಾರಂಟಿ ಯೋಜನೆಯಿಂದ ನಷ್ಟ ಆಗಿದೆ, ಲಾಭ ಆಗಿದೆ, ದಯವಿಟ್ಟು ಹೇಳಿ. Dawood Ibrahim most wanted criminal ಯಾವಾಗಾದ ಅಂದ್ರೆ ಇಲ್ಲಿ ತನಕ ಭಾರತ ದೇಶದಲ್ಲಿ ಓರ್ವ ದಲಿತ ಪ್ರಧಾನಿಯಾದಂಥ ಇತಿಹಾಸವೇ ಇಲ್ಲ.